Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ಏನಪ್ಪ ಇದು ಇಷ್ಟೊಂದು ಐಟಮ್ ಇಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು, ಇವತ್ತು ನಾನು ತೋರ್ಸೋಕ್ಕೆ ಬಂದಿರೋದು ಫೇಮಸ್ಸು ಉಡುಪಿ ದೇವಸ್ಥಾನದಲ್ಲಿ ಸಿಗುವಂಥ ಕಾಯಿ ಸಾಸಿವೆ ಅನ್ನ ಅಂತ ಅಂದ್ಬಿಟ್ಟು ತುಂಬ ಫೇಮಸ್ಸು ಇದು. ಇದರಲ್ಲಿ ಒಂದೊಂದಾಗಿ ಹೇಳ್ತಾ ಬರ್ತೀನಿ ನೋಡಿ. ಇದು ತೆಂಗಿನಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಇದು ಕೊತ್ತಂಬರಿ ಸೊಪ್ಪು, ಇದು ಒಗ್ಗರಣೆಗೆ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಉಪ್ಪು, ಮತ್ತು ಇದು ರುಬ್ಬಕ್ಕೆ ಇದು ಕರಿಬೇವು, ಸಾಸಿವೆ, ಬೆಲ್ಲ, ಕಡಲೆಕಾಯಿ ಬೀಜ, ಅರಶಿನ ಮತ್ತು ಶುಂಠಿ, ಹಸಿಮೆಣಸಿನ್ಕಾಯಿ, ಇದು ಬ್ಯಾಡಿಗೆ ಮೆಣಸಿನ್ಕಾಯಿ, ಇದು ಒಂಚೂರು ಶುಂಠಿ. ಈಗ ಇದನ್ನು ರುಬ್ಬಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ ನೋಡಿ. ಫಸ್ಟು ಇದಕ್ಕೆ ತೆಂಗಿನಕಾಯಿ ಹಾಕ್ತೀನಿ, ಮತ್ತು ಸಾಸಿವೆ, ಇದು ಸ್ವಲ್ಪ ಒಗ್ಗರಣೆಗೆ ಇಟ್ಕೋತೀನಿ ಇದನ್ನು. ಮತ್ತು ಇದು ಬ್ಯಾಡಿಗೆ ಮೆಣಸಿನ್ಕಾಯಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಬೆಲ್ಲ, ಹುಣಸೆಹಣ್ಣು, ಮತ್ತು ಇದು ಅರಿಶಿನದ ಪುಡಿ, ಉಪ್ಪು. ಇದಿಷ್ಟನ್ನು ರುಬ್ಕೊಂಬಿಡ್ತೀನಿ ಫಸ್ಟು ನಾನು. ಮಸಾಲೆ ರುಬ್ಬಿದ್ದಾಗಿದೆ ನೋಡಿ. ಈಗ ಸ್ಟವ್ ಹಚ್ಕೊಂಬಿಡೋಣ. ಆಯಿಲು ನಾನು ಆಲ್ರೆಡಿ ಹಾಕಿದ್ದೀನಿ, ಯಾಕಂದರೆ ಕೆಲವರು ಸ್ವಲ್ಪ ಆಯಿಲ್ ಕಮ್ಮಿ ಹಾಕ್ತಾರೆ, ಕೆಲವರು ಆಯಿಲ್ ಜಾಸ್ತಿ ಹಾಕತ್ತಾರೆ. ಅದಕ್ಕೇ ಆಯಿಲ್ ಎಷ್ಟು ಹಾಕಬೇಕು ಅಂತ ನಾನು ಹೇಳಕ್ಕೆ ಹೋಗಲ್ಲ. ನಾನು ಆಯಿಲ್ ಬಿಸಿ ಆಗಿದೆ ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಇದು ಮೆಣಸಿನಕಾಯಿ ಮತ್ತು ಕರಿಬೇವು. ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಇವಿಷ್ಟು ಒಂದು ಸ್ವಲ್ಪ ಗುಂಡಿಗೆ ಫ್ರೈ ಮಾಡ್ಕೊಂಬಿಡೋಣ ಇದನ್ನು. ಕಡಲೆಕಾಯಿ ಬೀಜ, ಕಡಲೆಬೇಳೆ ಎಲ್ಲ ಫ್ರೈ ಆಗಿದೆ. ಈಗ ರುಬ್ಕೊಂಡಿದ್ವಲ್ಲ ಮಸಾಲೆ ಹಾಕ್ಬಿಡೋಣ ಅದನ್ನು. ನೋಡಿ, ಎಲ್ಲ ಹಾಕಿದ್ದೀನಿ. ಮಸಾಲೆ ರುಬ್ಬುವಾಗ ಒಂದು ಸ್ವಲ್ಪ ನೀರು ಹಾಕಿದ್ದು ಅಲ್ವಾ, ಅದು ನೀರೆಲ್ಲ ಸುಂಡು ಎಣ್ಣೆ ಬಿಟ್ಕೊಳ್ಳೋ ತನಕ ಬೇಯಿಸೋಣ. ಈಗ ಮುಚ್ಚಿಬಿಡೋಣ, ಸ್ವಲ್ಪ ಹೊತ್ತು ಬೇಯಲಿ ಅದು. ನೋಡಿ, ನೀರೆಲ್ಲ ಸುಂಡಿ ಚೆನ್ನಾಗಿ ಬೆಂದಿದೆ. ಈಗ ಸ್ವಲ್ಪ ಎತ್ತಿಟ್ಕೊಂಬಿಡೋಣ, ಯಾಕಂದರೆ ಹುಳಿ ಜಾಸ್ತಿ ಆಗ್ಬಿಟ್ರೆ ಇದಾಗುತ್ತಲ್ವ, ಆಮೇಲೆ ಬೇಕಾದರೆ ಹಾಕೊಂಡ್ರೆ ಆಯ್ತದೆ ಅದಕ್ಕೆ. ಇಷ್ಟು ಎತ್ತಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಅನ್ನ ಹಾಕ್ತಾಯಿದ್ದೀನಿ.
ಒಂದು ಸರಿ ಮಿಕ್ಸ್ ಮಾಡಿಬಿಡೋಣ, ಗೊತ್ತಾಗುತ್ತೆ ಅವಾಗ ಸಾಕಾಗುತ್ತೋ ಇಲ್ವೋ ಹುಳಿ ಅಂದ್ಬಿಟ್ಟು. ಬೇಕಾದರೆ ಅವಾಗ ಹಾಕೋಬೋದು ನಾವು. ಮಿಕ್ಸ್ ಮಾಡ್ಕೊಂಬಿಡ್ತೀನಿ ಒಂದು ಸಾರಿ. ಸಾಕಾಗ್ತಾಯಿಲ್ಲ, ಹಾಕೊಂಬಿಡ್ತೀನಿ ಇದನ್ನು ಅದಕ್ಕೆ. ಕೊತ್ತಂಬರಿ ಸೊಪ್ಪು ಹಾಕತ್ತಿದ್ದೀನಿ. ಈಗ ಮಿಕ್ಸ್ ಮಾಡಿಬಿಡ್ತೀನಿ ಎಲ್ಲನೂ ಕ್ಲೀನಾಗಿ. ನೋಡಿ, ನಾನು ಹಾಕಿದ್ದು ರುಬ್ಬಕ್ಕೆ ಮಸಾಲೆ ಇಷ್ಟು ಅನ್ನಕ್ಕೆ ಕರೆಕ್ಟಾಗಿದೆ ಇದು. ಇದು ಉಪ್ಪು ಸರಿ ಇದೆಯಾ ನೋಡ್ಕೊಂಬಿಡೋಣ ಒಂದು ಸರಿ. ಸರಿ ಇಲ್ಲ ಅಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕೋಬೋದಲ್ವಾ, ಅದಕ್ಕೆ ಖಾರ ಉಪ್ಪು ಎಲ್ಲ ನೋಡ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ ನೋಡಿ. ಉಡುಪಿ ದೇವಸ್ಥಾನದ ಫೇಮಸ್ಸು ಸಾಸಿವೆ ಕಾಯಿ ಚಿತ್ರಾನ್ನ ರೆಡಿ. ಯಾರ್ಯಾರಿಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಾಯಿ ತೆಂಗಿನಕಾಯಿ ಸಾಸಿವೆ ಕಾಯಿ ಚಿತ್ರಾನ್ನ ರೆಡಿಯಾಗಿದೆ.